ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಅಂದರೆ ಸಾಕಷ್ಟು ಪ್ರೇಕ್ಷಕರು ಅಲ್ಲಿರ್ತಕ್ಕಂಥ ದರ್ಶನ್ ತೂಗುದೀಪ ಅಂದರೆ ಅವರ ಅಭಿಮಾನಿಗಳು ನಮ್ಮ ಜೊತೆಗಿದ್ದಾರೆ. ಅಂದರೆ ಹುಬ್ಬಳ್ಳಿಯ ಅಪ್ಸರಾ ಥಿಯೇಟರ್ ಮುಂದ್ಗಡೆ ನಾವಿದ್ದೇವೆ. ಅಂದರೆ ಸಾಕಷ್ಟು ಅಭಿಮಾನಿಗಳು ಇಲ್ಲಿರುವಂಥದ್ದು. ಅಂದರೆ ಇನ್ನೇನು 11ನೇ ತಾರೀಕು ಅಷ್ಟೇ ಒಂದು ಬಿಡುಗಡೆಗೊಳ್ಬೇಕಾಗಿದೆ ಚಿತ್ರ. ದರ್ಶನ್ ಅವರು ಅಂದರೆ ಒಳಗಡೆ ಇದ್ದಾರೆ, ಆದರೂ ಪ್ರೇಕ್ಷಕರು ಅದನ್ನು ಯಾವ ರೀತಿ ಸಕ್ಸಸ್ ಮಾಡ್ತಾರೆ ಅಂತೇಳಿ ಅವರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಸಾಕಷ್ಟು ಅಭಿಮಾನಿಗಳಿದ್ದಾರೆ ಇಲ್ಲಿ. ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘದ ಒಂದು ಸಾಕಷ್ಟು ಜನ ಇದ್ದಾರೆ, ಅವರನ್ನೇ ಮಾತಾಡಿಸ್ತೇನೆ. ಈಗ ದರ್ಶನ್ ಅವರು ಒಂದು ಒಳಗಡೆ ಇದ್ದಾರೆ, ಅವರ ಅನುಪಸ್ಥಿತಿಯಲ್ಲಿ ತಾವು ಇವಾಗ ಡೆವಿಲ್ ಫಿಲ್ಮ್ ಅನ್ನು ಯಾವ ರೀತಿ ಯಶಸ್ವಿಗೊಳಿಸ್ತೀರಾ ಅಂತ?
ಅವರು ಒಳಗಡೆ ಇದ್ದರೂ ಅಷ್ಟೇ, ಹೊರಗಡೆ ಇದ್ದರೂ ಅಷ್ಟೇ, ನಾವು ಮೊದ್ಲು ಯಾವ ಥರ ಮಾಡ್ತಿದ್ವಿ ಅದಕ್ಕಿಂತ ಅದ್ಧೂರಿ ಮಾಡ್ತಾಯಿದ್ದೀವಿ, ಹಾಗೇನಿಲ್ಲ. ಬಟ್ ನಮ್ಮಲ್ಲೇ ಅಷ್ಟೇ ಅಲ್ಲ, ಆಲ್ ಕರ್ನಾಟಕ ಜಾಸ್ತಿನೇ ಕ್ರೇಜ್ ಇದೆ, ಕಡಿಮೆ ಅಂತೂ ಆಗಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ.
ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಅಂದರೆ ವಿಜಯಲಕ್ಷ್ಮಿ ಅವರ ಸಾರಥ್ಯದಲ್ಲಿ ಏನಾರ ವಿಜಯಲಕ್ಷ್ಮಿ ಅಕ್ಕ ಅವ್ರು ಬರ್ತಾರಾ, ಯಾವ ರೀತಿ ನಡೀತಾ ಇದೆ ತಮ್ಮದು ಒಂದು ಸೆಲೆಬ್ರೇಷನ್ ಮಾಡಲಿಕ್ಕೆ, ಅಂದರೆ 100 ದಿನ ಯಶಸ್ವಿಗೊಳಿಸ್ಲಿಕ್ಕೆ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಅಭಿಮಾನಿಗಳು?
ನಮ್ಮದು ಈಗ ಎಲ್ಲ ಕಡೆಯೂ ಎಲ್ಲ ಪ್ಲ್ಯಾನ್ ನಡೀತಾ ಇದೆ. ಬಟ್ ಇಲ್ಲಿ ಪ್ಲ್ಯಾನ್ ನಾವು ಏನೂ ಹೇಳಲ್ಲ, ಬಂದು ಅವತ್ತು ಶೂಟ್ ಮಾಡಿ ಹಾಕ್ಬೋದು, ಅವತ್ತೇ ಗೊತ್ತಾಗುತ್ತೆ ನಿಮ್ಗೆ.
ಓಕೆ
ಅವರು ಫ್ಯಾಮ್ಲಿ ಪೂರ ನಮಗೆಲ್ಲ ಸಪೋರ್ಟ್ ಇದ್ದಾರೆ, ಅದೇನಿಲ್ಲ, ಎಲ್ಲ ಓಕೆ.
ಓಕೆ, ಮತ್ತೊಬ್ರು ಇದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತೇನೆ. ಈಗ ಟೀಸರ್ ಮೊನ್ನೆ ಮೊನ್ನೆ ಅಷ್ಟು ರಿಲೀಸ್ ಆಯ್ತು ಸರ್, ಟೀಸರ್ ಬಗ್ಗೆ ತಾವು ಹೇಳೋದಾದರೆ?
ನಾವು ಟೀಸರ್ ನೋಡಿದ್ವಿ, ನಮ್ಗೆ ಗೊತ್ತಿತ್ತು ಈ ಥರನೇ ಬರುತ್ತೆ ಅಂತ. ನಮ್ಗೆ ಬಾಸಿನ ನಮಗೆ ಯಾವತ್ತಿದ್ರೂ ಅಭಿಮಾನ ಪ್ರೀತಿ ಭಾಳ ಐತಿ. ಆದರೆ ಏನಂತೀವಿ ಅಂದರೆ, ಯಾರು ಎಷ್ಟು ತುಳಿಯಕ್ಕೆ ನೋಡಿದ್ರು, ಯಾರು ಏನು ಮಾಡಕ್ಕೆ ನೋಡಿದ್ರು, ನಾವು ಫ್ಯಾನ್ಸ್ ಇದ್ದೇವೆ ನಮ್ಮ ಬಾಸ್ ಬೆಳ್ಸೋಕ್ಕೆ. ಅದು ಎಂಥ ಕಷ್ಟ ಟೈಮ್ ಬರಲಿ, ಎಂಥ ಟೈಮ್ ಅಂದರೂ ನಮ್ಮ ಜೀವ ಒಡವಿಟ್ಟರು ನಾವು ಬಾಸ್ನ ನಾವು ಕಾಪಾಡ್ಕೋತೀವಿ. ಇದೇ ಟೈಮಲ್ಲ, ನಾ ಎಂತಿಂಥ ಟೈಮ್ನ ಮಾಡ್ಕೊಂಡಿದ್ದೀವಿ. ಈ ಎಂಟೈರ್ ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಪ್ರತಿ ಜಿಲ್ಲೆ ತಾಲೂಕಲ್ಲಿ ಹೇಳ್ತೀನಿ, ಅಷ್ಟು ನಾವು ಫ್ಯಾನ್ಸ್ ಕ್ರೇಜ್ ಅಷ್ಟೈತಿ. ಈಗಾದ್ರೂ ಇವತ್ತಲ್ಲ, ನಾಳೆ ನಿಮ್ದು 11ಕ್ಕೆ ತೋರಿಸ್ತೀವಿ 11 ತಾರೀಕಿಗೆ ಏನಂತ ನಮ್ದು ಕ್ರೇಜ್ ಅಂತ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಬೆಂಗಳೂರಲ್ಲಿ ಏನು ಸೋಲ್ಡ್ ಔಟ್ ಆಗ್ಯಾವೆ ಎಲ್ಲ ಟಿಕೆಟ್ಸ್ ಅಂತ, ಇಲ್ಲಿನೂ ಹಂಗೆ ಆಗಿದ್ದಾವೆ. ಇವಾಗ ನಾವು 11 ತಾರೀಕು ಏನನ್ನ ನಿಮಗೆಲ್ಲ ಜನಕ್ಕೆ ತೋರಿಸ್ತೀವಿ. ಯಾರು ಬಂದರು ಏನು ಮಾಡಿದರು ಅವ್ರದ್ದು ಒಂದು ಅಷ್ಟೇ.
ಅಂದರೆ ದರ್ಶನ್ ಅವರ ಅನುಪಸ್ಥಿತಿ ತಮಗೆ ಫ್ಯಾನ್ಸ್ಗೆ ಕಾಡುತ್ತಾ, ಬೇಸರ ಆಗುತ್ತಾ?
ಇಲ್ಲ ಸರ್, ನಮ್ಗೆ ಅದಕ್ಕೇನಿಲ್ಲ, ಇನ್ನೂ ಹೆಚ್ಚಿಗೆ ಆಗ್ತಾರೆ ಹೊರತು ಕಮ್ಮಿ ಆಗಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಣ್ಣ ಪಾಪುಲಿಂತ್ರ ಹಿಡಿದು ವಯಸ್ಸವ್ರವ್ರಿಗೂ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ. ರೈತರ್ಲಿಂತ ಹಿಡಿದಾಗಲಿ, ಒಂದು ಆಟೋ ಡ್ರೈವರ್ಸ್ ಆಗಲಿ, ಒಂದು ಹೋಟೆಲ್ಸ್ ಕೆಲಸ ಮಾಡೋ ಹುಡುಗರು ಆಗಲಿ, ಪ್ರತಿಯೊಬ್ಬರು ಡ್ರೈವರ್ಸ್ ಆಗಲಿ, ಎಲ್ಲರೂ ಫ್ಯಾನ್ಸ್ ಇದ್ದಾರೆ. ಆದರೆ ತುಳಿಯೋಕ್ಕೆ ಭಾಳ ಜನ ನೋಡ್ತಾ ಇದ್ದಾರೆ, ಇಂಥ ಟೈಮಲ್ಲಿ ತುಳಿತಾರೆ. ತುಳಿಯೋಕೆ ಯಾರಪ್ಪ ಕೈಲಿನೂ ಆಗಲ್ಲ. ಇಂಡಸ್ಟ್ರಿಲಿ ಒಬ್ಬರೇ ನಿಂತಾರೆ, ಒಬ್ಬನೇ ಬೆಳೀತಾ ಇದ್ದಾರೆ. ಒಬ್ರಿಗೆ ಅವ್ರು ಬೆಳೋಕ್ಕೆ ನಮ್ಗೆ ಗೊತ್ತೈತಿ, ಹೆಂಗೆ ಬೆಳೆಸ್ಬೇಕು ಅನ್ನೋದು ಗೊತ್ತೈತಿ, ಅವ್ರನ್ನ ಹೆಂಗೆ ಮೆರೆಸ್ಬೇಕು ಅನ್ನೋದು ಗೊತ್ತೈತಿ. ಬೇಕಾದಾಗಲಿ ಯಾರು ಬಂದರು ಯಾರು ಬಿಟ್ಟರು ನಮಗೇನು ಫರಕ್ ಬೀಳಲ್ಲ. ನಮ್ಮ ಬಾಸ್ ನಾವು ಏನು ಮೆರೆಸ್ಬೇಕು ಗೊತ್ತಿದೆ. ಅವ್ರು ಒಳಗಿದ್ರು ಅಷ್ಟೇ, ಹೊರಗಿದ್ರು ಅಷ್ಟೇ, ನಾವೇನು ಮಾಡಬೇಕು ಅದ್ರ 10 ಪಟ್ಟಲ್ಲ 100 ಪಟ್ಟು ಮಾಡೋಕೆ ರೆಡಿ ಇದ್ದೀವಿ.
ಅಂದರೆ ಡಿಸೆಂಬರ್ 11 ಏನು ರಿಲೀಸ್ ಆಗ್ತಾ ಇದೆ, ಅಂದರೆ ಇಲ್ಲಿರ್ತಕ್ಕಂಥ ಹುಬ್ಬಳ್ಳಿ ಭಾಗದಲ್ಲಿ ಥಿಯೇಟ್ರ್ಗಳು ಅಂದರೆ ಯಾವ ರೀತಿ ಫುಲ್ ಆಗಿರುವಂಥದ್ದು ಅಂದ್ರೆ ಈಗಾಗಲೇ ತಮಗೆ ಗೊತ್ತಿರೋ ಮಾಹಿತಿ?
ಗೊತ್ತಿರೋ ಮಾಹಿತಿ ಅಂದರೆ ಮಾಲ್ಗಳಲ್ಲಿ ಆಲ್ರೆಡಿ ನಾನು ಫುಲ್ ಆಗಿಬಿಟ್ಟಿದ್ದಾವೆಲ್ಲ. ಇಲ್ಲಿ ನಮ್ಮದು ಲೋಕಲ್ ಅಂದ್ರೆ ಈಗ ಅಪ್ಸರಾ ಸುಧಾ ಅಂತ ಕೊಟ್ಟಿದ್ದಾರೆ. ಕಾಟೇರಾಗೂ ನೋಡಿರ್ಬೋದು ನೀವು, ಪ್ರತಿಯೊಂದು ರೂಪಮ್ ಸುಧಾ ಅಪ್ಸರಾ ಒಂದು 40-50 ಶೋ ಬಿದ್ದಿದ್ದು ಅವಾಗ. ಇವಾಗಾದರೆ ಒಂದು ಈಗ ಅಪ್ಸರಾ ಸುಧಾ ಇದೆ, ಮೂಲ ಮಾಲಲ್ಲಿದೆ, ಈಗ PR ಇದೆ, ಇಲ್ಲೇ ಲಕ್ಷ್ಮೀ ಮಾಲ್ ಇದೆ, ಸಿನಿಪೊಲಿಸ್ ಇದೆ. ಪ್ರತಿಯೊಂದಕ್ಕೂ ನಾವು ಏನು ಹೌಸ್ಫುಲ್ ಯಾರನ್ನೂ ಬೇಡ ಸರ್, ಯಾರು ಬೇಡ ಬೇಡ, ಅದಕ್ಕೆ ಕಲಿ ಟಿಕೆಟ್ ಓಪನ್ ಮಾಡಿದರೆ ಸಾಕು, ಕ್ರೇಜ್ ಅನ್ನೋಂಥ ಗೊತ್ತಾಗ್ಬಿಡುತ್ತೆ. DBossಗೆ ಒಂದು ತಾಕತ್ತಿದೆ, ಅದು ಗತ್ತಿದೆ, ಅದು ಕಿಂಗ್, ಅವ್ರು ಏನು ಕಿಂಗ್ ಅಂತ ಅವ್ರಿಗೆ ಗೊತ್ತಿದೆ.
ಎಸ್, ಅಂದರೆ ಉತ್ತರ ಕರ್ನಾಟಕ ಭಾಗ ಅಂತಂದರೆ ಹುಬ್ಬಳ್ಳಿ, ಬಹುತೇಕ ಗಂಡು ಮೆಟ್ಟನಾಡು ಹುಬ್ಬಳ್ಳಿಯಲ್ಲಿ ದರ್ಶನ್ ಅಭಿಮಾನಿಗಳ ಒಂದು ಯಶಸ್ವಿ ಯಾವ ರೀತಿ ಅವರಿಗೆ ಸಪೋರ್ಟ್ ಮಾಡುತ್ತೆ ಅಂದರೆ ದರ್ಶನ್ ಅವರು ಅನುಪಸ್ಥಿತಿಯಲ್ಲಿ, ಯಾಕಂದರೆ ಈ ಮೇನ್ ಇರುವಂಥದ್ದು ದರ್ಶನ್ ಅವರ ಅನುಪಸ್ಥಿತಿ ಈ ಭಾಗದ ಒಂದು ಏನು ಅಭಿಮಾನಿಗಳಿಗೆ ತಟ್ಟತ್ತಂತೀರಾ ಏನು?
ಇಲ್ಲ ಸರ್, ಖಂಡಿತ ತಟ್ಟಲ್ಲ. ಯಾಕಂದರೆ ಅವ್ರ ಹಿಂದೆ ಒಂದು ಜನ ಇಲ್ಲ, ಜನಸಾಗರ ಇದೆ. ಯಾಕಂದರೆ ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಯಾಕಂದರೆ ಉತ್ತರ ಕರ್ನಾಟಕದ ದತ್ತು ಮಗ ಅನ್ಬೋದು ಅವರು. ಅವ್ರು ಹುಟ್ಟಿರೋದು ಮೈಸೂರಲ್ಲಾಗಿರ್ಬೋದು, ಉತ್ತರ ಕರ್ನಾಟಕದವ್ರು ಅದರ 10 ಪಟ್ಟು ಅವ್ರನ್ನ ಒತ್ತು ಮೆರೆಸಿದ್ದಾರೆ. ಯಾಕಂದರೆ ಲಾಸ್ಟ್ 15 ವರ್ಷದಲ್ಲಿ ಒಂದು ವರ್ಷ ಒಂದು Cinema ಓಡಿದೆ ಅಂದರೆ ಸಂಗೊಳ್ಳಿ ರಾಯಣ್ಣ ನಮ್ಮ ಹುಬ್ಳೀಲಿ. ಅದನ್ನು ಬಿಟ್ಟು ಇಲ್ಲಿವರೆಗೂ ಯಾವ Cinema 15 ವರ್ಷದಲ್ಲಿ ಒಂದು ವರ್ಷ ಓಡಲಿಲ್ಲ. ಅದು ನಮ್ಮ ಹುಬ್ಬಳ್ಳಿಲೇ ಒಂದು ವರ್ಷ ಓಡ್ತು. ಆಮೇಲೆ ಹಿಂದೆ ಬಂದಿದ್ದು ಕಾಟೇರ ಕೂಡ ಸಾಕಷ್ಟು ಇಲ್ಲಿ ಹೌಸ್ಫುಲ್ ಸಂಖ್ಯೆ ನಡೀತು. ಯಾಕಂದರೆ ಹೈಯೆಸ್ಟ್ ಗ್ರಾಸ್ಡ್ ಮೂವಿ ಅಪ್ಸರಾ ಟಾಕೀಸಲ್ಲಿ ಯಾವುದಾದ್ರೂ ಮೂವಿ ಇದೆ ಅಂದರೆ ಲಾಸ್ಟ್ 5 ಇಯರ್ಸಲ್ಲಿ ಕಾಟೇರನೇ ಹೈಯೆಸ್ಟ್ ಕಲೆಕ್ಷನ್ ಮೂವಿ.
ಟ್ರ್ಯಾಕ್ಟರ್ ತೊಗೊಂಡು ನೋಡ್ಕೊ ಬಂದಿದೆ.
ಇವಾಗ ಆಗಲೇ ಬುಕ್ಕಿಂಗ್ಸ್ ಓಪನ್ ಆಗಿದೆ. ಫಸ್ಟ್ ಶೋ ಪ್ಯಾನ್ ಶೋ ಅಂತ 8:45ಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಅದು ಸೋಲ್ಡ್ ಔಟ್ ಆಗ್ತಾ ಬರ್ತಾ ಇದೆ. 12 ಗಂಟೆಗೆ ಮತ್ತೊಂದು ಶೋ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೂ ಶೋಸ್ ಹಂಗೆ ಸ್ಟಾರ್ಟ್ ಆಗ್ತಾಯಿದೆ. ಅವತ್ತು 11ನೇ ತಾರೀಕಿಗೆ ಅನ್ನದಾನ ಇರ್ಬೋದು, ಸಿಹಿ ಹಂಚಿಕೆ ಇರ್ಬೋದು, ಮತ್ತು ಪಟಾಕಿ ಹೊಡೆಯೋದಿರ್ಬೋದು, ಹಾರ ಹಾಕೋದಿರ್ಬೋದು, ಹಾಲಿನ ಅಭಿಷೇಕ ಇರ್ಬೋದು, ಅನಾಥಾಶ್ರಮದಲ್ಲಿ ದಾನ ಮಾಡೋದಾಗಿರ್ಬೋದು, ಆಲ್ ಇನ್ ಆಲ್ ಏನೇನು ಮಾಡ್ಬೋದು ಎಲ್ಲನೂ ಮಾಡ್ತಾಯಿದ್ದೀವಿ. ಅವ್ರು ಹೊರಗಿದ್ದಾಗ 10% ಮಾಡಿದರೆ ಇವಾಗ 100% ಮಾಡ್ತೀವಿ. ಅವ್ರ ಜೊತೆ ಇವತ್ತೆಲ್ಲ ನಮ್ಮ ಉಸಿರು ಯಾವತ್ತು ಇರುತ್ತೆ ಅಲ್ಲಿವರೆಗೂ ದರ್ಶನ ನನ್ನ ಜೊತೆ ನಾವು ಇರ್ತೀವಿ. ಯಾಕಂದರೆ ನೆಗೆಟಿವ್ನ 10 ಜನ ನೋಡಿರ್ಬೋದು, ನಾವು 1000 ಪಾಸಿಟಿವ್ ಅವ್ರದ್ದು ನೋಡಿದ್ದೀವಿ. ಯಾಕಂದರೆ ನಮ್ಮ ಹುಬ್ಳಿಲೇ ಸಾಕಷ್ಟು ಜನಗಳಿಗೆ, ಎಷ್ಟೋ ಜನಗಳಿಗೆ ಕಣ್ಣಿಲ್ದಿರೋರಿಗೆ, ಕ್ಯಾನ್ಸರ್ ಬಂದಿರೋರಿಗೆ, ಬಡವರಿಗೆ ಅವ್ರು ಎಷ್ಟು ಸಹಾಯ ಮಾಡಿದಾರೆ ಅಂತ ಇಲ್ಲಿ ನಮ್ಮ ರಾಜನವ್ರು ಇರ್ಬೋದು. ಇವರು ಸುಮಾರು 22 ವರ್ಷ 24 ವರ್ಷ ಆಯಿತು. ಮೆಜೆಸ್ಟಿಕ್ Cinema ಯಾವತ್ತು ಬಂತು ಆವತ್ತೇ ನಮ್ಮ ಹುಬ್ಳಿಲಿ ಸಂಘ ರಿಜಿಸ್ಟರ್ ಆಗಿದೆ. ಅವತ್ತೇ ನೋಡ್ಕೊಂಬಂದು ಅವತ್ತೇ ರಿಜಿಸ್ಟರ್ ಆಗಿದೆ. ಅದರ ಕಾಪಿ ಕೂಡ ಇದೆ. ಇಡೀ ಕರ್ನಾಟಕದಲ್ಲಿ ಬೆಂಗಳೂರಲ್ಲೂ ಕೂಡ ಅವರ ಅಭಿಮಾನಿಗಳ ಸಂಘ ಇರಲಿಲ್ಲ. ಆ ಟೈಮಲ್ಲೇ ಹುಬ್ಳಿಲಿ ಸಂಘ ಸೃಷ್ಟಿಯಾಗಿತ್ತು. ಹುಬ್ಳಿ ಅವ್ರಿಗೆ ಒಂಥರ ತವ್ರ ಮನೆ ಇದ್ದಂಗೆ. ಮೈಸೂರವ್ರು ಹುಟ್ಟಿರ್ಬೋದು, ಮಂಡ್ಯದಲ್ಲಿ ಅವ್ರಿಗೆ ಜಾಸ್ತಿ ಒಡನಾಟ ಇರ್ಬೋದು, ಬೆಂಗಳೂರಲ್ಲಿ ಅವ್ರ ಒಡನಾಟ ಜಾಸ್ತಿ ಇರ್ಬೋದು. ಆದರೆ ಹುಬ್ಬಳ್ಳಿ ಅಂದರೆ ಅವ್ರಿಗೆ ಅತಿರೇಕದ ಪ್ರೀತಿ ಇದೆ ದರ್ಶನ್ ಅವ್ರಿಗೆ. ಯಾಕಂದರೆ ಅವ್ರ ಕ್ರಾಂತಿ Cinema ಆಗಿರ್ಬೋದು, ಕಾಟೇರ Cinema ಆಗಿರ್ಬೋದು, ಅವರು ಹಿಂದಿನ ರಾಬರ್ಟ್ Cinema ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ Cinema, ಎಲ್ಲದಕ್ಕೂ ಆಡಿಯೋ ಲಾಂಚ್ ಇಲ್ಲೇ ಮಾಡಿದ್ದಾರೆ. ಯಾಕಂದರೆ ಹುಬ್ಳಿ ಅನ್ನೋದು ಅವ್ರಿಗೆ ವಿಶೇಷ ಪ್ರೀತಿ ಇದೆ. ಅದರಲ್ಲಿ ನಮ್ಮ ಸಿದ್ದಾರೂಢರ ಅಜ್ಜರ ಮೇಲೆ ಸಾಕಷ್ಟು ಪ್ರೀತಿ ಇದೆ ಅವ್ರಿಗೆ.
ಸಿದ್ಧಾರೂಢರ ಅಜ್ಜರ ಆಶೀರ್ವಾದನೂ ದರ್ಶನ ನನ್ನ ಮೇಲಿದೆ, ಇರುತ್ತೆ. ಯಾವಾಗಲೂ ಹುಬ್ಬಳ್ಳಿಲಿ ಅವರು ಕಿಂಗ್ ಮೇಕರ್ ಆಗಿರ್ತಾರೆ.
ಅಂದರೆ ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ತಾವು ಟೀಸರನ್ನು ವೀಕ್ಷಣೆ ಮಾಡಿದ್ರಿ. ಅಂದರೆ ಕೌಟುಂಬಿಕ ಅಂದರೆ ಎಲ್ಲ ಫ್ಯಾಮಿಲಿ ಸಮೇತ ಬಂದು ಈ ಒಂದು ಚಿತ್ರವನ್ನು ನೋಡ್ಬೇಕಂತೀರ, ತಾವು ಏನು ಹೇಳ್ತೀರಿ ಎಲ್ಲ ಅಭಿಮಾನಿಗಳ ಕುಟುಂಬದವರಿಗೆ?
ಟ್ರೈಲರಲ್ಲಿ ನೀವು ಮಾಸ್ ಎಲಿಮೆಂಟ್ ನೋಡಿರ್ಬೋದು, ಆದರೆ ಆ Cinema ಡೈರೆಕ್ಟರ್ ಬಂದು ಪ್ರಕಾಶ್ ವೀರ್ ಅಂತ. ಅವರು ಹಿಂದಿನ Cinema ನೋಡಿದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಪ್ರತಿಯೊಂದು 6 ವರ್ಷದಿಂದ 60 ವರ್ಷದವರು ನೋಡುವಂಥ ಸಿನಿಮಾನೇ ಅವರು ಡೈರೆಕ್ಷನ್ ಮಾಡಿರೋದು. ಇಲ್ಲಿವರೆಗೂ ಬಾಸ್ ಕೂಡ ಒಂದು ಸಿನಿಮಾಗಳು ಕೂಡ ಯಾರಿಗೂ ಚಿಕ್ಕವ್ರು ನೋಡೋಂಗಿಲ್ಲ, ದೊಡ್ಡವ್ರು ನೋಡೋಂಗಿಲ್ಲ ಅನ್ನಂಗಿಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಕೂತು ನೋಡುವಂಥ ಚಿತ್ರನೇ ಅವ್ರದ್ದಾಗಿರುತ್ತೆ. ಅದ್ರ ಜೊತೆ ಸಮಾಜಕ್ಕೆ ಏನು ಸಂದೇಶ ಕೊಡ್ಬೋದು ಅದನ್ನೆಲ್ಲ ಅವ್ರು ಇದು ಮಾಡಿರ್ತಾರೆ. ಇನ್ನೊಂದು ಹುಬ್ಬಳ್ಳಿದೇ ಒಂದು ಮೇನ್ ಸೀನ್ ಇದೆ ಡೆವಿಲಲ್ಲಿ, ಅದು ನಿಮಗೆ ರಿಲೀಸ್ ದಿನ ಗೊತ್ತಾಗುತ್ತೆ.
ಆಮೇಲೆ ಇನ್ನೊಂದು ಒಂದು ಡೈಲಾಗ್ ಕೂಡ ಹೊಡೆದ್ರು ಅಂತಂದರೆ, ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಮತ್ತೆ ಬರ್ತೀನಿ ಅಂತ ಚಿನ್ನ ಅಂತೇಳಿ ಒಂದು ಡೈಲಾಗ್ ಹೊಡೆದಿದ್ದಾರೆ. ಆ ಡೈಲಾಗ್ ಏನು ಸರ್? ಅಂದರೆ ಈಗ ಮತ್ತೆ ರಿಲೀಸ್ ಆಗ್ತಾರಾ ಏನು ಸರ್? ಅಭಿಮಾನಿಗಳು ಏನು ಒಂದು ಸಂದೇಶ ಕೊಟ್ರಂತ?
ಹೌದು, ಆ ಡೈಲಾಗಲ್ಲೇ ನಮಗೊಂದು ಸೂಚನೆ ಸಿಕ್ಕಿದೆ. ಅಂದರೆ ಗ್ರಹಣ ಜಾಸ್ತಿ ಹೊತ್ತು ಹಿಡಿಯೋಕ್ಕಾಗಲ್ಲ, ಹಿಡಿಯುತ್ತೆ ಕಷ್ಟ.
ಅರ್ಥ ಆಗಿರ್ಬೋದಲ್ಲ ಯಾರಿಗೆಂತ ಯಾರಿಗೆಂತ ಅರ್ಥ ಆಗಿರ್ಬೋದು ಯಾರಿಗೆ.
ಎಲ್ಲರಿಗೆ ಅರ್ಥ ಆಗ್ಬಿಟ್ಟಿರ್ತೈತೆ, ಯಾರಿಗೆ ಅಂತ ಎಲ್ರಿಗೂ ಅರ್ಥ ಆಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಇವತ್ತು ಕಷ್ಟ ಅನ್ನೋದು ಜೀವನದಲ್ಲಿ ಒಳ್ಳೆಯವ್ರಿಗೆ ಜಾಸ್ತಿ ಬರೋದು, ಒಳ್ಳೆಯವ್ರಿಗೇನೆ ಕಷ್ಟ ಯಾವತ್ತೂ ಜಾಸ್ತಿ ಬರೋದು. ಅದು ಜಾಸ್ತಿ ಸಮಯ ಇರಲ್ಲ. ಯಾವಾಗ ಅದು ಕಳಚಿ ಹೊರಗಡೆ ಬರುತ್ತೆ ಆವಾಗ ಅದರ ಇದು ಗೊತ್ತಾಗತ್ತೆ. ಇವಾಗ ಸುಮಾರು ಜನ ನೆಗೆಟಿವ್ ಮಾತಾಡ್ಬೋದು ಸರ್, ಅದೆಲ್ಲ ನಿಮ್ಗೆ ಗೊತ್ತಿದೆ. ದರ್ಶನ್ ಅವ್ರ ರೆಕಾರ್ಡ್ಸ್ ಏನು, ಅವ್ರ ಬ್ಯಾಕ್ಗ್ರೌಂಡ್ ಏನಿದೆ ಎಲ್ರಿಗೂ ಗೊತ್ತಿದೆ. ಯಾಕಂದರೆ ಕಮ್ ಬ್ಯಾಕ್ ಕಿಂಗ್ ಅಂತಾರೆ ಅವ್ರಿಗೆ. ಕಷ್ಟದಲ್ಲಿದ್ದಾಗ ಎದ್ದು ಬರೋದು ಅವ್ರಿಗೆ ಗೊತ್ತಿದೆ. ಹಿಂದೆ ಸಾರಥಿಲಿ ಯಾವ ಟೈಮ್ ಬಂದರು, ಯಾವ ಥರ ಬಂದರು, ಎಷ್ಟು Cinema ದೊಡ್ಡ ದೊಡ್ಡವ್ರದ್ದು ಪಕ್ಕದಲ್ಲಿ ಬಂದರು, ಬ್ಯಾನರ್ ಹಾಕೋದಕ್ಕೂ ಜಾಗ ಸಿಗಲಿಲ್ಲ. ಆ ರೇಂಜಿಗೆ Cinema ಹಿಟ್ಗಳಾಯಿತು. ಈ ಟೈಮು ಕೂಡ ಹುಬ್ಳಿಲಿ all time record break opening ಸಿಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲ ಅಂತೂ ದೊಡ್ಡ ರೇಂಜಿಗೆ ಸಿಗುತ್ತೆ. ನಮ್ಮ ಉತ್ತರ ಕರ್ನಾಟಕದ ರಾಯಣ್ಣ ಅವರು ನಮ್ಮ ಯಾವತ್ತೂ ಹೃದಯದಲ್ಲಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಂದರೆ ಶತದಿನೋತ್ಸವ ಆಚರಣೆ ಮಾಡಾಕತ್ತೆ ಏನಂದರೆ 100 ದಿನ ಅಂದರೆ 100% 100 ದಿನ ಅಂದರೆ ಚಿತ್ರ ಓಡುತ್ತಂತೀರ, ಏನಂತೀರಿ ಈ ಭಾಗದಲ್ಲಿ?
ನೀನು ಮಾತಾಡು. ಓಡ್ತೈತೆ ಓಡ್ತೈತೆ 100%. ಅದಕ್ಕೆ ಡೌಟೇ ಇಟ್ಕೊಳ್ಬೇಡ್ರಿ ಸರ. ಇಡೀ ಕರ್ನಾಟಕ ಎಲ್ಲ ಎಲ್ಲಿ ಹಾಕಿದ್ರು ಯಾವ ಮೂಲೆಯಲ್ಲಿ 100 ಡೇಸ್ ಪಕ್ಕ ಇದು. 100ಕ್ಕೆ 100 ಸತ್ಯ ಇದು.
ಓಕೆ, ಅಂದರೆ ರಿಲೀಸ್ ಅಂದರೆ ಇವಾಗ ಟೀಸರ್ ರಿಲೀಸ್ ಆಯ್ತು, ಅದ್ರ ಬಗ್ಗೆ ಹೇಳೋದಾದರೆ ಟೀಸರ್
ಅದೇ ಇವ್ರು ಲಾಂಗ್
ಟೀಚರ್ಸ್ ಸೂಪರಾಗಿದೆ.
ಹೇಗಿದೆ ಸರ್?
ನೋಡಿಲ್ಲ ಸರ್, 10 ಮಿಲಿಯನ್ ಅವಾಗ ಹೋಗ್ಬಿಟ್ಟೈತೆ ಅದು.
ಈ ಮೂವಿ ನೋಡ್ಬೇಕ್ರಿ ಅಷ್ಟೇ. ನಾವೀಗ ಮೂವಿ ನೋಡಿದ್ಮೇಲೆ ಗೊತ್ತಾಗ್ತೈತೆ ಎಲ್ಲರಿಗೂ ಏನು ಅನ್ನೋದು ಅದ್ರ ಬಗ್ಗೆ.
ಈಗ ಮಾತಾಡಲ್ಲ ಅದು. ಹಾಂ, ಮತ್ತೆ
ಓಕೆ, ಮತ್ತೊಬ್ರು ಇದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತೇನೆ. ಸರ್, devil ಚಿತ್ರದ ಒಂದು ಟೀಸರ್ ರಿಲೀಸ್ ಆಯಿತು, ಇನ್ನೇನು 11ನೇ ತಾರೀಕು ಏನಿದೆ ಒಂದು ರಿಲೀಸ್ ಕೂಡ ಇದೆ, ಏನು ಹೇಳ್ತೀರಿ ಸರ್? ಅಂದರೆ ಫ್ಯಾನ್ಸ್ಗಳ ಬಗ್ಗೆ ಆಗಲಿ ಏನು ಹೇಳ್ತೀರಿ?
ಇನ್ನು ನಾನು ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ಅಂತೂ ಅಲ್ಲ, ಆದರೆ ಅವ್ರ ಬಗ್ಗೆ ಅವ್ರು ಯಾರು ಅವ್ರು ಏನು ಅಂತ ಇಡೀ ಕರ್ನಾಟಕನೇ ಹೇಳುತ್ತೆ. ನಾವು ಹೇಳುವಂಥ ಅವಶ್ಯಕತೆ ಏನಿಲ್ಲ. ಬಟ್ ನಾವೇ ಅಂತಲ್ಲ, ಥಿಯೇಟ್ರ್ ಓನರ್ಸ್ ಕೂಡ ಕಾಯ್ತಾ ಇರ್ತಾರೆ DBoss Cinema ಬರಲಿ ಅಂತ. ಯಾಕಂದರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಯಾರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಕರ್ನಾಟಕ ಏನು ಇಡೀ ಇಂಡಿಯಾಗೆ ಗೊತ್ತಾಗ್ಬಿಟ್ಟಿದೆ ಈಗ ಫ್ಯಾನ್ ಕ್ರೇಜ್ ಯಾರಿಗೆ ಜಾಸ್ತಿ ಇದೆ, ಕರ್ನಾಟಕದ ಬಾಸ್ ಯಾರು ಅಂತ. ಸೊ ಹಾಗಾಗಿ ನಾವು ಹೇಳುವಂಥ ಅವಶ್ಯಕತೆ ಏನೂ ಇಲ್ಲ.
ಬಾಸ್ ಅಂದರೆ ಬಾಸ್ ಯಾವತ್ತು. ಆಮೇಲೆ ಗ್ರಹಣ ಅಂತಂದ್ರಲ್ಲ, ಗ್ರಹಣ ಅಂದರೆ ಅವ್ರಿಗೊಂದು ಕೆಟ್ಟ ಟೈಮ್ ಬಂದಿದೆ, ಈಗ ಏನೋ ಕೆಟ್ಟ ಟೈಮ್ ಬಂದಿದೆ, ಅದಕ್ಕೋಸ್ಕರ ಅವರು ಫ್ಯಾನ್ಸಿಗೆ ಒಂದು ಧೈರ್ಯ ತುಂಬಿದ್ದಾರೆ. ನೋಡಿ ಚಿನ್ನ, ನಾನು ಒಳಗಿರ್ಬೋದು, ಆದರೆ ನೀವು ಸೆಲೆಬ್ರೇಷನ್ ಮಾಡಿ, ನಾನು ಒಳಗಿರಲಿ ಹೊರಗಿರಲಿ ನಾನು ಎಂದೂ ನಿಮ್ಮ ಜೊತೆ ಇರ್ತೀನಿ ಅಂತ ಇಂಡೈರೆಕ್ಟಾಗಿ ನಮಗೊಂದು ಸೂಚನೆ ಕೊಟ್ಟಿದ್ದಾರೆ ಅವರು. ಸೊ ಹಾಗಾಗಿ ಆದಷ್ಟು ಬೇಗ ಬರ್ತಾರೆ, ಹೇಳೋಕ್ಕಾಗಲ್ಲ, ನಾಳೆನೇ ಬರ್ಬೋದು, ನಾಡಿದ್ದೇ ಬರ್ಬೋದು, ಮುಂದಿನ ತಿಂಗಳೇ ಬರ್ಬೋದು, ಬರ್ತಾರೆ. ಗ್ರಹಣ ಅನ್ನೋದೊಂದು ಅದು ಬರೀ ಮಾತಷ್ಟೇ, ಆದಷ್ಟು ಬೇಗ ನಮ್ಮ ಬಾಸ್ ಹೊರಗಡೆ ಬರ್ತಾರೆ.
ಎಸ್, ಅಂದರೆ ಇಲ್ಲಿರ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಏನು ಉತ್ತರ ಕರ್ನಾಟಕ ಭಾಗದ ಬಹುತೇಕ ಅಂದರೆ ಇಲ್ಲಿರ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಏನೋ ಒಂದು ದರ್ಶನ ಅಭಿಮಾನಿಗಳ ಸಂಘದ ಒಂದು ಎಲ್ಲ ಒಂದು ಅಭಿಮಾನಿಗೆ ಹೇಳ್ತಾ ಇರುವಂಥದ್ದು ಇಷ್ಟೇ, ಡೆವಿಲ್ ಚಿತ್ರವನ್ನು ಯಶಸ್ವಿಗೊಳಿಸುವಂಥದ್ದು ನಮ್ಮ ಅಭಿಮಾನಿಗಳ ಕರ್ತವ್ಯ. ನಾವು ಯಾವುದೇ ರೀತಿಯಾಗಿ ಏನು ಅಂತಂದರೆ ಇಲ್ಲಿರ್ತಕ್ಕಂಥ ಸೆಲೆಬ್ರೇಷನ್ ತಾವು ನೋಡ್ಬೋದು, ಈ ಓನ್ಲಿ ಟೀಸರ್ಗೆ ಸೆಲೆಬ್ರೇಷನ್ ಇರುವಂಥದ್ದು.
ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಚಾಲೆಂಜಿಂಗ್ ಸ್ಟಾರ್ಗೆ, ತೂಗುದೀಪ ಅಪ್ಪಾಜಿಗೆ, ದಿನಕರ್ ತೂಗುದೀಪ ಅಣ್ಣಂಗೆ, ವಿಜಯಲಕ್ಷ್ಮಿ ಅತ್ತಿಗೆಗೆ. ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ಗೆ.
ಟೀಸರ್ಗೆ ಇಷ್ಟು ಸೆಲೆಬ್ರೇಷನ್ ಇರಬೇಕಾದ್ರೆ ಇನ್ನೇನು 11ನೇ ತಾರೀಕು ಒಂದು ಡೆವಿಲ್ ಫಿಲ್ಮ್ ಏನೋ ಒಂದು ರಿಲೀಸ್ಗೊಳ್ತಾ ಇದೆ. ಅದಾದ ನಂತರ ಇನ್ನೂ ಎಷ್ಟು ಒಂದು ಕ್ರೇಜ್ ಇರ್ಬೋದು ಅನ್ನೋದು ಕೂಡ ತಾವು ವೀಕ್ಷಣೆ ಮಾಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿರಿ, karnataka TV, Hubballi.